Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಇದೆ ಸ್ನೇಹಿತರೆ. ಎಲ್ಲರೂ ಓ, ಒಳ ಮೀಸಲಾತಿ ಆಯಿತು, ಇನ್ನೇನು notification ಬರುತ್ತೆ ಅಂತೇಳಿ ಎಲ್ಲರೂ <clears throat> ಕಾಯ್ತಾ ಇದ್ವಿ. ಬಟ್ ನಿನ್ನೆ ಒಂದು ವಿಜಯ ಕರ್ನಾಟಕ ಒಂದು ನ್ಯೂಸ್ ಪೇಪರಲ್ಲಿ ಏನಿದೆಪ್ಪ ಅಂತಂದರೆ, ಇನ್ನೂ ಆರು ತಿಂಗಳುಗಳ ಕಾಲ ಯಾವುದೇ ರೀತಿಯಾದಂತಹ ಒಂದು ನೇಮಕಾತಿ ಆದಿಸ್ ಅಧಿಸೂಚನೆ ಅಥವಾ ಆದೇಶ ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಏನೇನಿದೆ ಆ ಒಂದು ಪೇಪರಲ್ಲಿ ಎಂಬುದನ್ನು ಕ್ಲಾರಿಟಿಯಾಗಿ ನೋಡ್ತಾ ಹೋಗೋಣ ಮತ್ತು P C P S I ಹೊಸ ನೇಮಕಾತಿ ಯಾವಾಗ ಆಗುತ್ತೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೋಡಿದರೆ ನಿಮಗೆ ಖಂಡಿತವಾಗಿಯೂ ಸಂಪೂರ್ಣ ಮಾಹಿತಿ ಇದರಲ್ಲಿ ದೊರೀತಾ ಹೋಗ್ತದೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ನಾವು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಪೇಪರಲ್ಲಿ ಬಂದಿರುವಂಥದ್ದು ಪೊಲೀಸ್ ಇಲಾಖೆ ಯಾವುದರಲ್ಲೆಲ್ಲ ನೇಮಕಾತಿ ಇದೆ ಎಂಬುದನ್ನು ನೀವು ನೋಡ್ಬೋದು. ಪೊಲೀಸು, ಶಿಕ್ಷಣ, ಕೃಷಿ, ಪಶುಸಂಗೋಪನೆ, ಆರೋಗ್ಯ, ಆರ್ ಡಿ ಪಿ ಆರ್ ಇಲಾಖೆಗಳ ಎಂಬತ್ತು ಸಾವಿರಕ್ಕೂ ಅಧಿಕ ಒಂದು ಹುದ್ದೆಗಳು ಅಧಿಸೂಚನೆ ಬಾಕಿ ಅಂತೇಳಿ ಕೊಡ್ತಾರೆ. ಅಂದರೆ ಇನ್ನು notification ಆಗೋದು ಬಾಕಿ ಇದೆ. ಟೀಚರ್ ಆಗಿರ್ಬೋದು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲೇ ಅತಿ ಹೆಚ್ಚು ಹುದ್ದೆಗಳು ಬಾಕಿ ಇರುವಂಥದ್ದು ಎಲ್ಲರಿಗೂ ಸಹ ಗೊತ್ತಿರುವಂಥದ್ದು. ಅದೇ ರೀತಿಯಾಗಿ P C, P S I, ಇನ್ನುಳಿದಂತಹ agriculture department ಆಗಿರ್ಬೋದು, ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಲ್ಲೂ ಸಹ ಒಂದು ಅಧಿಸೂಚನೆ ಆಗುವಂಥದ್ದು ಬಾಕಿ ಇದೆ. ಸುಮಾರು ಒಂದು ವರ್ಷ, ಎರಡು ವರ್ಷದಿಂದ, ಎರಡು ಮೂರು ವರ್ಷದಿಂದ ಯಾವುದೇ ರೀತಿಯಾದಂತಹ ರೆಕ್ರೂಟ್ಮೆಂಟ್ಗಳು ನಡೆದಿಲ್ಲ. ಓಕೆ, ಆದರೂ ಇನ್ನೂ ಸಹ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಲೈನನ್ನು ನೀವು ನೋಡ್ಬೋದು, ನೇಮಕಗೊಂಡರೂ ಸಹ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಬಳಿಕವೇ ಆದೇಶ. ಓಕೆ, ಏನಿದು ಈ ಒಂದು ಲೈನ್ನ ಅರ್ಥ? ಇದನ್ನು ಫುಲ್ ಕಂಪ್ಲೀಟಾಗಿ ತಿಳ್ಕೊಂಡ್ರೆ ಮಾತ್ರ ನಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ಬೋದು, ಅಲ್ಲಿ ಏನು ಹೇಳಿದಾರಪ್ಪ ಅಂತಂದರೆ ಇನ್ನೂ ಆರು ತಿಂಗಳ ಕಾಲ ಯಾವುದೇ ರೀತಿಯಾದಂತಹ notification ಆಗುವುದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಬಟ್ ಅದು ರಾಂಗ್. ಏನಿದೆ ಇದರಲ್ಲಿ ಎಂಬುದನ್ನು ನೀವು ಕ್ಲಾರಿಟಿಯಾಗಿ ನೋಡ್ಬೋದು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣ ಬಳಿಕವೇ ಖಾಲಿ ಹುದ್ದೆಗಳ ನೇಮಕ ಪ್ರಕ್ರಿಯೆ ತ್ವರಿತವಾಗಿ ಚಾಲನೆ ನೀಡುವುದಾಗಿ ಸರ್ಕಾರ ಘೋಷಿಸಿತ್ತು. ಆದರೆ ವಾಸ್ತವ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ, ಅಂದರೆ ಮುಂದಿನ ಮಾರ್ಚ್ನೊಳಗೆ ಒಂದು ಹುದ್ದೆಗೂ ನೇಮಕಾತಿ ಆದೇಶ ನೀಡುವ ಲಕ್ಷಣ ಕಾಣುತ್ತಿಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಯಾಕೆ ಈ ರೀತಿಯಾದಂಥ ಲಕ್ಷಣ ಕಾಣ್ತಾ ಇಲ್ಲ ಅಂತಂತಂದರೆ, ಈ ಹಿಂದೆ ಅನುಮೋದನೆಗೊಂಡಿದ್ದರೂ ಸ್ಥಗಿತಗೊಂಡಿದ್ದಂತಹ ಎಂಬತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ನೇಮಕಾತಿಗೆ ಸಂಬಂಧಪಟ್ಟ ಇಲಾಖೆಗಳು ಆರ್ಥಿಕ ಇಲಾಖೆ ಅನುಮೋದನೆ ಪಡೆದು ಅಧಿಸೂಚನೆ ಹೊರಡಿಸಿ ಮುಂದಿನ ಪ್ರಕ್ರಿಯೆ ನಡೆಸಬೇಕಿದೆ. ಆದರೆ ಯಾವುದೇ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳ್ಳಲು ಕನಿಷ್ಠ ಆರು ತಿಂಗಳ ಕಾಲಾವಕಾಶ ಅಗತ್ಯವಿದೆ. ಖಾಲಿ ಹುದ್ದೆ ನೇಮಕಕ್ಕೆ ಆಯಾ ಇಲಾಖೆಯ ಬಜೆಟ್ ಹೆಚ್ಚಿನ ಅನುದಾನವೂ ಹಂಚಿಕೆಯಾಗಿರದ ಕಾರಣ ಮುಂದಿನ ಆರು ತಿಂಗಳ ಕಾಲ ಪ್ರಣಾಳಿಕೆಯಲ್ಲಿ ಸಿ ತಿಳಿಸಿತ್ತು. ನಾನಾ ಇಲಾಖೆ, ನಿಗಮ, ಮಂಡಳಿ, ಸ್ವಾಯತ್ತ ಸಂಸ್ಥೆಗಳು ಎರಡು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಹುದ್ದೆ ಖಾಲಿಯಿದ್ದು, ಈ ಪೈಕಿ ಅನುಮೋದನೆಗೊಂಡಿದ್ದ ಎಂಬತ್ತು ಸಾವಿರ ಹುದ್ದೆಗಳ ಭರ್ತಿ ಪ್ರಕ್ರಿಯೆಯು ಸ್ಥಗಿತಗೊಂಡಿತ್ತು. ಅಂತಿಮ ಹಂತದಲ್ಲಿದ್ದ ಕೆಲ ನೇಮಕ ಹೊರಡಿಸಿದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವುದೇ ಹೊಸ ನೇಮಕಾತಿ ನಡೆದಿಲ್ಲ. ಪರಿಶಿಷ್ಟರ ಒಳ ಮೀಸಲಾತಿ ವರ್ಗೀಕರಣ ಬಳಿಕವೇ ಅನುಮೋದಿತ ಹುದ್ದೆಗಳ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಿ ಕಾಲಮಿತಿ ಪ್ರಕ್ರಿಯೆ ಪೂರ್ಣಗೊಳಿಸುವಂತೆ ಸರ್ಕಾರ ಎಲ್ಲ ನೇಮಕಾತಿ ಪ್ರಾಧಿಕಾರಗಳಿಗೆ ಸೂಚಿಸಿದೆ. ಅದರಂತೆ ಪೊಲೀಸ್, ಶಿಕ್ಷಣ, ಪಶುಸಂಗೋಪನೆ, ಕೃಷಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಆರೋಗ್ಯ ಸೇರಿದಂತೆ ನಾನಾ ಇಲಾಖೆಗಳಲ್ಲಿ ಎಂಬತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ಅನುಮೋದಿತ ಖಾಲಿ ಹುದ್ದೆಗಳು ಭರ್ತಿ ಸಂಬಂಧ ನೇಮಕಕ್ಕೆ ಅಧಿಸೂಚನೆ ಹೊರಡಿಸಬೇಕಿದೆ. ಹುದ್ದೆ ಭರ್ತಿಗೆ ಸಿಎಂ ಭರವಸೆ. K K R D B ವ್ಯಾಪ್ತಿಯಲ್ಲಿ ಖಾಲಿರುವಂಥ ಐದು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆ ಭರ್ತಿ ಭರ್ತಿ ಜ ಜೊತೆಗೆ ಇಲಾಖೆಯಲ್ಲಿ ಖಾಲಿರುವ ಇನ್ನೂ ಐದು ಸಾವಿರ ಹುದ್ದೆ ನೇಮಕಾತಿ ಮಾಡಿಕೊಳ್ಳುವುದಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಸಿ ಎಂ ಸಿದ್ದರಾಮಯ್ಯ ಘೋಷಿಸಿದರು. ಕೆ ಪಿ ಟಿ ಸಿ ಎಲ್ನಲ್ಲಿ ಖಾಲಿ ಹುದ್ದೆ ಭರ್ತಿಗೆ ಕ್ರಮ ವಹಿಸುವುದಾಗಿ ಕಳೆದ ಜುಲೈಯಲ್ಲಿ ಭರವಸೆ ನೀಡಿದರು. ಸೆಪ್ಟೆಂಬರ್ ಹದಿನೇಳರಲ್ಲಿ ಕಲಬುರಗಿ ನಡೆದ ಕೆ ಕೆ ಆರ್ ಅಂತೇಳಿ ಇದು ಫುಲ್ ಆದಂತಹ ಒಂದು ನ್ಯೂಸ್ ಪೇಪರ್ ಎಲ್ಲ ಸ್ನೇಹಿತರೆ, ಇದರಲ್ಲಿ ನೋಡ್ಬೋದು. ಇದರಲ್ಲಿ ಏನಿದೆಯಪ್ಪ ಅಂತಂದರೆ, ಇವರು ಯಾವುದೇ ರೀತಿಯಾದಂಥ notification ಇನ್ನು ಆರು ತಿಂಗಳ ಕಾಲ ಕೊಡೋದಿಲ್ಲ ಅಂತೇಳಿ ಎಲ್ಲಿ ಸಹ ಯಾರೂ ಹೇಳಿಲ್ಲ. ಓಕೆ, ಅಲ್ಲಿ ಇರುವಂಥದ್ದು ಸ್ಪಷ್ಟವಾಗಿ ನಾವು ತಿಳ್ಕೋದೇನಪ್ಪ ಅಂತಂತಂದರೆ, ಈಗಾಗಲೇ ಯಾವುದೆಲ್ಲ ಒಂದು ನೇಮಕಾತಿಗಳಾಗಿವೆ, ಓಕೆ, ಅಂದರೆ ಪಿ ಡಿ ಆಗಿರ್ಬೋದು, ಗ್ರೂಪ್ ಬಿ, ಇವೆಲ್ಲ notification ಬಂದು ಮತ್ತು ಒನ್ ಇಷ್ಟು ಒನ್ ರಿಸಲ್ಟ್ ಬಂದರೂ ಸಹ, ಅಂದರೆ ಈಗಾಗಲೇ ಅವೆಲ್ಲ ಪರೀಕ್ಷೆಯೂ ಮುಗಿದಿದೆ, ಅದೇ ರೀತಿಯಾಗಿ ರಿಸಲ್ಟು ಸಹ ಬಂದಿವೆ. ಪಿ ಡಿ ಅದು ಒನ್ ಇಷ್ಟು ತ್ರೀ ಬಂದಿದೆ, ಈಗ ಒನ್ ಇಷ್ಟು ಒನ್ ಬರುವಂಥ ಬಾಕಿ ಇದೆ. ಉಳಿದಂಥ ಒಂದು ಗ್ರೂಪ್ ಬಿ ಇವೆಲ್ಲವೂ ಸಹ ಬಾಕಿ ಇದೆ. ಬಟ್ ಈ ಇವೆಲ್ಲವುಗಳಿಗೆ ಏನಪ್ಪ ಅಂತಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಸರಿಸುಮಾರು ಆರು ತಿಂಗಳ ಕಾಲ ಇನ್ನೂ ಆದೇಶವನ್ನು ಅಂದರೆ ಜಾಯಿನ್ ಲೆಟರ್ಸನ್ನು ಕೊಡುವಂಥದ್ದು ವೇಟ್ ಮಾಡ ವೇಟಿಂಗ್ ಮಾಡಿಸ್ತಾ ಇದ್ದಾರೆ. ಯಾಕಂತಂದರೆ ಆರ್ಥಿಕ ಇಲಾಖೆಯಿಂದ ಈಗ ಆಯ್ಕೆಯಾದಂತಹ ಪ್ರತಿಯೊಬ್ಬರಿಗೂ ಸಹ ಏನು ಮಾಡಬೇಕು, ಜಾಯಿನ್ ಲೆಟರ್ಸ್ ಕೊಟ್ಟ ನಂತರ ಕೊಟ್ಟ ನಂತರವೇ ಅವ್ರಿಗೆಲ್ಲರಿಗೂ ಸಹ ಏನಾಗ್ತದೆ, ಸಂಬಳವನ್ನು ಕೊಡಬೇಕು. ಓಕೆ, ಇವೆಲ್ಲವನ್ನು ನೋಡಿಕೊಂಡು ಆರು ತಿಂಗಳ ಕಾಲ ಆಯ್ಕೆಗೊಂಡರೂ ಸಹ ನಿಮಗೆ ಏನು ಮಾಡೋದಿಲ್ಲ, ಅವರು ಒಂದು ಆದೇಶವನ್ನು ಕೊಡೋದಿಲ್ಲ, ನೇಮಕಾತಿ ಆದೇಶ ಆದೇಶವನ್ನು ಅಂದರೆ ಜಾಯಿನ್ ಲೆಟರ್ಸನ್ನು ಕೊಡೋದಿಲ್ಲ ಅಷ್ಟೇ. ಓಕೆ, ಉಳಿದಂಥ ಎಲ್ಲ ಇವಾಗೇನು ಎಂಬತ್ತು ಸಾವಿರ ಹುದ್ದೆಗಳು ಬ ಖಾಲಿ ಇವೆ. ಈ ಎಂಬತ್ತು ಸಾವಿರ ಹುದ್ದೆಗಳನ್ನು ಸಹ ಅವ್ರು ಏನು ಮಾಡ್ತಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟು ನೇಮಕಾತಿಯನ್ನು ಪ್ರಾರಂಭಿಸ್ತಾರೆ ಸ್ನೇಹಿತರೆ. ಇನ್ನೂ ಒಂದು ಅಥವಾ ಎರಡು ತಿಂಗಳಲ್ಲಿ ನೀವು ನೇಮಕಾತಿಗಳನ್ನು ನೋಡ್ಬೋದು. ಒಂದರಿಂದ ಎರಡು ತಿಂಗಳಲ್ಲಿ ಎಲ್ಲ ನೇಮಕಾತಿಗಳು ಆರಂಭ ಆಗ್ತವೆ. P C, P S I ಮತ್ತು ಟೀಚರ್ಸ್ notification ಸಹ ಅತಿ ಶೀಘ್ರದಲ್ಲಿಯೇ ಬರ್ತದೆ. ಯಾಕಂದರೆ ಹೆಚ್ಚು ಹುದ್ದೆಗಳು ಖಾಲಿರುವಂಥದ್ದು ಈ ಒಂದು ಶಿಕ್ಷಕರ ನೇಮಕಾತಿ. ಓಕೆ, ಹಾಗಾಗಿ ಅತಿ ಬೇಗನೆ ಎಲ್ಲ ನೇಮಕಾತಿಗಳು ಬರಲಿವೆ ಎಂಬುದು. ಇದು ಕೇವಲ ಆರು ತಿಂಗಳು ಬ ಕಾಯಿರಿ ಅಂತ ಹೇಳಿರುವಂಥದ್ದು ಕೇವಲ ನೇಮಕಾತಿ ಆದೇಶಕ್ಕೆ ಮಾತ್ರ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.